ಇವತ್ತು Lokhsabha ಚುನಾವಣೆ ಘೋಷಣೆಯಾಗಿದೆ. ಇದು ದೇಶದ ಚುನಾವಣೆ. ಮೂರನೇ ಬಾರಿಗೆ ನಮ್ಮ ದೇಶದ ಪ್ರಧಾನಿ ದೇವದೂತ ದೇವಮಾನವ ಮೋದಿಜಿಯವರನ್ನು ನಾವು ಗೆಲ್ಲಿಸಬೇಕಾಗಿದೆ. ಈ ಒಂದು ನಿಟ್ಟಿನಲ್ಲಿ ಇಡೀ ನಮ್ಮ UttaraKannada ಜಿಲ್ಲೆಯಲ್ಲಿ ಭಾಳ ಹುರುಪಿನಿಂದ ನಾವೆಲ್ಲ ಕಾರ್ಯಕರ್ತರು, ನಮ್ಮೆಲ್ಲ ಪದಾಧಿಕಾರಿಗಳು ಕೆಲಸವನ್ನು ಮಾಡ್ತಾ ಇದ್ದಾರೆ. ಮನೆ ಮನೆಗೆ ಭೇಟಿಗಳನ್ನು ಕೊಡ್ತಾ ಇದ್ದಾರೆ, ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ನಮ್ಮ UttaraKannada ಜಿಲ್ಲೆಯ ಅಭ್ಯರ್ಥಿಯಾದಂಥ ಸನ್ಮಾನ್ಯ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿಜಿಯವರ ಒಂದು ಗೆಲುವನ್ನು ನಮ್ಮ ದೇಶದ ಪ್ರಧಾನಿಯಾದಂಥ ಸನ್ಮಾನ್ಯ ಶ್ರೀ NarendraModi ಜಿಯವರ ಕೈ ಬಲಪಡಿಸಲಿಕ್ಕೆ, ಅವರ ಬೆನ್ನೆಲುಬಾಗಿ ನಾವೆಲ್ಲರೂ ನಿಂತ್ಕೊಳ್ಳಿಕ್ಕೆ ನಮ್ಮ UttaraKannada ಜಿಲ್ಲೆಯಿಂದ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾದಂಥ ನಮ್ಮ Kageri ಸರ್ ಅವರನ್ನು ನಾವು ಗೆಲ್ಲಿಸಿ ನಾವು ದೇಶಕ್ಕೆ ಸೇವೆಗೆ ಕಳಿಸ್ಕೊಡ್ಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಇಡೀ ನಮ್ಮ ಎಲ್ಲ ಮಂಡಲದ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು, ಜಿಲ್ಲೆಯ ಎಲ್ಲ ನಾಯಕರು, ರಾಜ್ಯದ ನಾಯಕರು ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ನಾವು ಈ ಒಂದು ಪ್ರಚಾರದ ಕಾರ್ಯವನ್ನು ನಾವು ಈಗಾಗಲೇ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ನೋಡಿದ್ದೀರಿ, ಈಗಾಗಲೇ ನಮ್ಮ ಈ ಒಂದು ಅಂಕೋಲದ ಭಾಗದಲ್ಲಿ ಬಿರುಸಿನ ಪ್ರಚಾರ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮಹಿಳಾ ಮೋರ್ಚಾದ ಎಲ್ಲ ನಮ್ಮ ಕಾರ್ಯಕರ್ತರು, ಯುವ ಮೋರ್ಚಾದ ಕಾರ್ಯಕರ್ತರು, ಎಲ್ಲ ಮೋರ್ಚಾದ ಪದಾಧಿಕಾರಿಗಳು ಮತ್ತು ಮಂಡಲದ ಪದಾಧಿಕಾರಿಗಳು ಕಟ್ಟುನಿಟ್ಟಿನ ಒಂದು ಪಾಲನೆಯನ್ನು ಮಾಡ್ತಾ ಇವತ್ತು ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಹಾಗೆ ಕಾರವಾರ ಮತ್ತು UttaraKannada ಜಿಲ್ಲೆಯಲ್ಲೂ ಕೂಡ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು, ಮೋರ್ಚಾದ 7 ಮೋರ್ಚಾದ ಎಲ್ಲ ಪದಾಧಿಕಾರಿಗಳು ಎಲ್ಲ ಕಡೆಗೆ ಬಿರುಸಿನ ಪ್ರಚಾರವನ್ನು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾದಂಥ Kageri ಸರ್ ಅವರ ಗೆಲುವಿಗಾಗಿ ಶ್ರಮವನ್ನು ಪಡ್ತಾ ಇದ್ದಾರೆ. ಒಂದು ಮಾತು ಹೇಳುವುದಂದರೆ, ಇಡೀ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ಸಿನ ಈ ದುರಾಡಳಿತ, ದುರಾಲೋಚನೆಯ ಒಂದು ಅಂಗವಾಗಿ ಮೊನ್ನೆ ನಡೆದಂಥ ಒಂದು ಘಟನೆ, ನೇಹಾ ಅವರ ಹಿರೇಮಠರವರ ಬಹಳ ಒಂದು ಬರ್ಬರವಾದ ಹತ್ಯೆಯನ್ನು ನಾವೆಲ್ಲರೂ ಖಂಡಿಸ್ತಾ ಇದ್ದೇವೆ. ಯಾಕಂದರೆ ಒಬ್ಬ ಕಾಂಗ್ರೆಸ್ ಮುಖಂಡನ, ಒಬ್ಬ ಕಾರ್ಪೊರೇಟರ ಮಗಳು, ಸಾಮಾನ್ಯ ಮಗಳಲ್ಲ, ಒಬ್ಬ ಕಾರ್ಪೊರೇಟರ ಮಗಳು ಮೊನ್ನೆ ಕೊಲೆಯಾಗಿದೆ. ಆ ಒಂದು ಕೊಲೆ ಮಾಡಿದವರನ್ನ ಗೃಹ ಸಚಿವರು ಅದನ್ನು ಎಲ್ಲೂ ಕೂಡ ಸರಿಕಾಗಿ ಬಾಯಿ ಬಿಡ್ತಾ ಇಲ್ಲ. ರಾಜ್ಯದ ಮುಖ್ಯಮಂತ್ರಿಗಳು ಸುಮ್ಮನೆ ಕೂತಿದ್ದಾರೆ. ಇಂಥ ಘಟನೆಗಳನ್ನು ನೋಡ್ತಾ ಸುಮ್ಮನೆ ಕೂತಿದ್ರೆ ಮುಂದಿನ ದಿವಸದಲ್ಲಿ ನಮ್ಮ ಎಲ್ಲ ಮಹಿಳೆಯರಿಗೆ ಹೆದರಿಕೆ ಆಗ್ತಾ ಇದೆ. ಬೇರೆಯವರು ಎಲ್ಲ ಗ್ಯಾರಂಟಿಯನ್ನು ಕೊಡ್ತಾ ಇದ್ದಾರೆ, ಆದರೆ ಮಹಿಳೆಯರಿಗೆ ರಕ್ಷಣೆ ಗ್ಯಾರಂಟಿ ಇವ್ರು ಯಾಕೆ ಕೊಡ್ತಾ ಇಲ್ಲ? ನಮಗೆ ರಕ್ಷಣೆ ಕೊಡಿ ಸ್ವಾಮಿ, ನಮ್ಗೆ ಬೇರೆ ಯಾವುದು ಗ್ಯಾರಂಟಿ ನಿಮ್ಮದು ಬೇಡ, ಮಹಿಳೆಯರಿಗೆ ಒಂದು ರಕ್ಷಣೆ ಕೊಡಿ, ಫ್ರೀಡಮ್ ಆಗಿ 12 ಗಂಟೆ ಆದರೂ ಕೂಡ ಓಡಾಡುವ ಸ್ಥಿತಿಯನ್ನು ನಮಗೆ ಮಾಡಿಕೊಡಿ ಅಂತ ನಾವು ಕೇಳ್ತಾ ಇದ್ದೇವೆ. ಇವತ್ತು ಕಾಂಗ್ರೆಸ್ನವರು ನಮ್ಮ ಈಗಿನ ಒಂದು ಯುವಕರು ತಾವೆಲ್ಲರೂ ಮೊನ್ನೆ ಕೂಡ ಒಂದು ಅಂಗಡಿಗೆ, ಇವತ್ತು ಹನುಮಾನ್ ಜಯಂತಿ, ನಮ್ಗೆಲ್ಲರಿಗೂ ಹೇಳ್ಬೇಕಂದ್ರೆ ಹನುಮಾನ್ ಜಯಂತಿಯ ಒಂದು ಮಂತ್ರವನ್ನು ಹೇಳ್ತಾ ಇದ್ರು ಕೂಡ ಅದ್ರ ಮೇಲೆ ಅಟ್ಯಾಕ್ ಮಾಡುವಂಥದ್ದು ಇದೇನು ಸ್ವಾಮಿ? ಎಲ್ಲಿಗೆ ಹೋಗ್ತಾ ಇದೆ ರಾಜಕಾರಣ? ಯಾವ ನೀತಿಯನ್ನು ಅನುಸರಿಸ್ತಾ ಇದ್ದೀರಾ? ಪ್ರಜಾಪ್ರಭುತ್ವದಲ್ಲಿ ಎಲ್ಲದಕ್ಕೂ ಎಲ್ಲರಿಗೂ ಹಕ್ಕಿದೆ, ಹಾಗಂತ ಕೊಲೆ ಮಾಡ್ಲಿಕ್ಕೆ ಯಾರಿಗೂ ಹಕ್ಕಿಲ್ಲ, ಯಾರ ಜೀವ ತೆಗಿಲಿಕ್ಕೂ ಕೂಡ ಯಾರಿಗೂ ಹಕ್ಕಿಲ್ಲ. ಅದನ್ನು ರಾಜ್ಯದ ಮುಖ್ಯಮಂತ್ರಿಗಳು ಅದನ್ನು ಖಂಡಿಸಬೇಕಾಗಿತ್ತಿತ್ತು, ಅವರನ್ನು ಆಗಲೇ ಅವರಿಗೆ ನೇಣಿಗೆ ಏರಿಸಬೇಕಾಗಿತ್ತು. ಅದನ್ನು ಮಾಡದೆ ಅದನ್ನ ಹಾಗೆಯೇ ಮುಚ್ಚಿಟ್ಕೊಂಡು ಮುಂದಿನ ಒಂದು ಪೀಳಿಗೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಇದು ಬಹಳ ಒಂದು ಕೆಟ್ಟ ಸಂದೇಶವನ್ನ ಕಾಂಗ್ರೆಸ್ ಸರ್ಕಾರದವರು ಕಳಿಸ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಾವು ಎಚ್ಚರವನ್ನು ಕೊಡ್ತಾ ಇದ್ದೇವೆ. ಇವತ್ತಿನ ಈ ಒಂದು ಆಡಳಿತದ ಭಾಗವಾಗಿ ನಮ್ಮ ನರೇಂದ್ರ ಮೋದಿಜಿಯವರು ಕೇಂದ್ರದಿಂದ ಅನೇಕ ಅಭಿವೃದ್ಧಿ ಯೋಜನೆಗಳನ್ನು ನಮಗೆ ಕೊಟ್ಟಿದ್ದಾರೆ. ಸಮಾಜದ ಕಟ್ಟ ಕಡೆಯ ಮನುಷ್ಯನಿಗೂ ಕೂಡ, ಕಡು ಬಡವನಿಗೂ ಕೂಡ ಅವರ ಅಭಿವೃದ್ಧಿ ಮತ್ತೆ ವಿಚಾರ ಮತ್ತೆ ಯೋಜನೆಗಳನ್ನು ಕೊಡ್ತಾ ಇದ್ದಾರೆ. ಆ ದೇವಮಾನವ ಇನ್ನೊಂದು ಸಲ ನಮ್ಮ ಪ್ರಧಾನಿಯಾಗಬೇಕು, ಮೂರನೇ ಬಾರಿಗೆ ಅವರು ಪ್ರಧಾನಿಯಾಗಿ ನಮ್ಮ ದೇಶವನ್ನ ಆಡಳಿತವನ್ನ ಮಾಡಬೇಕಾಗಿ ಅವರ ಹತ್ರ ನಾವು ಎಲ್ಲರೂ ಅವ್ರ ಜೊತೆ ಕೈ ಜೋಡಿಸ್ತಾ ಇದ್ದೇವೆ. ಈ ಒಂದು ನಿಟ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿಯ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಸರ್ ಅವರು ಒಬ್ಬ ಯುವಕರಾಗಿ ಇಡೀ ರಾಜ್ಯಾದ್ಯಂತ ಅವರು ತಿರುಗಾಡ್ತಾ ಇದ್ದಾರೆ. ಅವರ ಟೀಮನ್ನು ತಗೊಂಡು ಎಲ್ಲ ಕಡೆಗೆ ಸಂಘಟನಾತ್ಮಕವನ್ನು ಸಂಘಟನೆಯನ್ನು BJP ಯಿಂದ ಮಾಡ್ತಾ ಇದ್ದಾರೆ. ನಮ್ಮ ಹಿಂದಿನ ಮುಖ್ಯಮಂತ್ರಿಯವರಾದಂಥ ಹಿರಿಯರಾದಂಥ ಯಡಿಯೂರಪ್ಪಾಜಿಯವರು ಮತ್ತು ಇದ್ದಂಥ ಎಲ್ಲ ನಮ್ಮ ರಾಜ್ಯದ ನಾಯಕರುಗಳು ಕೂಡ ಸತತವಾಗಿ ಭಾರತೀಯ ಜನತಾ ಪಾರ್ಟಿ ಗೆಲುವಿಗಾಗಿ ಶ್ರಮಿಸ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ನಾವು ಈ ಒಂದು ಗೆಲುವಿಗೆ ನಾವೆಲ್ಲರೂ ಶ್ರಮ ಪಡ್ತಾ ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳನ್ನು ಸೇರಿಸ್ಕೊಂಡು UttaraKannada ಜಿಲ್ಲೆಯಿಂದಲೂ ಕೂಡ ಅಧಿಕ ಒಂದು ಮತವನ್ನು ಚಲಾವಣೆ ಮಾಡಿ ಹೈಯೆಸ್ಟ್ ಲೀಡಲ್ಲಿ ನಾವು Kageri ಸರನ್ನು ಗೆಲ್ಲಿಸಿ ನಮ್ಮ ದೇಶದ ಒಂದು ಸೇವೆಗೆ ನಮ್ಮ ಮೋದಿಜಿಯವರ ಒಂದು ಕೈ ಬಲಪಡಿಸಲಿಕ್ಕೆ ಅವರಿಗೆ UttaraKannada ಒಂದು ಕೊಡುಗೆಯನ್ನು ನಾವು ಕೊಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ಹರ್ಷ ವ್ಯಕ್ತಪಡಿಸ್ತಾ, 28ನೇ ತಾರೀಕಿನ ದಿವಸ ಮೋದಿಜಿಯವರು ನಮ್ಮ ಜಿಲ್ಲೆ ಸಿರ್ಸಿಯಲ್ಲಿ ಬರ್ತಾ ಇದ್ದಾರೆ. ನಮ್ಮ ಎಲ್ಲ ಮತದಾರ ಬಾಂಧವರು, ನಮ್ಮ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತ ಬಂಧುಗಳು, UttaraKannada ಜಿಲ್ಲೆಯ ಪ್ರತಿಯೊಬ್ಬರು ಕೂಡ ಆ ಒಂದು ಸಭೆಯಲ್ಲಿ ಆ ಮೋದಿಜಿಯವರ ಒಂದು ದೇವಮಾನವ ನಮ್ಮ ಕ್ಷೇತ್ರಕ್ಕೆ ಕಾಲಿಡ್ತಾ ಇದ್ದಾಗೆ ಅವರ ಕ್ಷಣಗಣನೆ, ಅವರು ಬರ್ತಾ ಇರುವಂಥ ದಿನಗಳನ್ನು ನಾವು ಎಣಿಸುತ್ತಾ ಸಂತೋಷಕ್ಕಾಗಿ ನಾವು ಕಾಯ್ತಾ ಇದ್ದೇವೆ. ಅವರ ಒಂದು ಮುಖವನ್ನು ನೋಡ್ಲಿಕ್ಕೂ ಕೂಡ ನಾವು ಕಾತರದಿಂದ ಕಾಯ್ತಾ ಇದ್ದೇವೆ. ಅವರ ಭಾಷಣವನ್ನು ಕೇಳಲಿಕ್ಕೂ ಕೂಡ ನಾವು ಕಾತರದಿಂದ ಕಾಯ್ತಾ ಇದ್ದೇವೆ. UttaraKannada ಜಿಲ್ಲೆಗೆ ಎರಡನೇ ಬಾರಿಗೆ ಅವರು 40 ವರ್ಷದ ಬಳಿಕ ಹಟ್ಟಿಕೇರಿ ಅಂಕೋಲದಲ್ಲಿ ಬಂದಿರುವುದು, ಅದರ ನಂತರ ಸಿರ್ಸಿ ಭಾಗಕ್ಕೆ ಅವರು ಬರ್ತಾ ಇರೋದು ನಮ್ಗೆಲ್ಲರಿಗೂ ಕೂಡ ಹರ್ಷ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳು ಕ್ಷೇತ್ರದ ಜನತೆಯ ಪರವಾಗಿ ಅವರಿಗೆ ಇನ್ನೊಂದು ಸಲ ಅಭಿನಂದನೆಗಳನ್ನು ಹೇಳ್ತಾ, ಇಲ್ಲಿ ನಾವು UttaraKannada ಜಿಲ್ಲೆಯಿಂದ ಹೈಯೆಸ್ಟ್ ಆಗಿ ಕಾರವಾರ ಅಂಕೋಲ ಕ್ಷೇತ್ರದ ಜನತೆಯಿಂದ ಅವರಿಗೆ ಅಭಿನಂದನೆಗಳನ್ನು ಹೇಳ್ತಾ ಹೆಚ್ಚಿನ ಮತವನ್ನ ನಮ್ಮ ಕಾರವಾರ ಮತ್ತು ಅಂಕೋಲದಿಂದ ಮೋದಿಜಿಯವರಿಗೆ ನಾವು ಕೊಡ್ತೇವೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇವೆ.